ದಕ್ಷಿಣ ಕನ್ನಡದಲ್ಲಿ ಬಹಳ ಹೆಸರುವಾಸಿಯಾಗಿರುವಂತಹ ಮೋಹನ್ ಬೋಳಂಗಡಿ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಏನಾಗ್ತಾ ಉಂಟು, ಹೇಗಿತ್ತು ಬೆಳಾಲಿನ ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಿ?
ಅತ್ಯಂತ ದುರದೃಷ್ಟಕರ.
ಹಾ
ಆ ವಯೋವೃದ್ಧ ಜೀವವನ್ನು ಅವರ ಸ್ವಂತ ಮಗಳ ಗಂಡನೇ
ಹಾ
ಆ ಬರ್ಬರ ರೀತಿಯಲ್ಲಿ ಕಡಿದು ಕೊಲೆ ಮಾಡಿದಂತೂ ದುರದೃಷ್ಟಕರ.
ಓಕೆ.
ಆದರೆ ಪ್ರಕರಣದ ಹಿನ್ನೆಲೆಯನ್ನು ಭೇದಿಸಿ ಆರೋಪಿಗಳನ್ನು ಬಂಧಿಸಿದಂತಹ Belthangady ಪೊಲೀಸರಿಗೆ ಒಂದು ಹ್ಯಾಟ್ಸಪ್ ಹೇಳಬೇಕು.
ಹಾ ಹಾ ಓಕೆ.
ಅದರಲ್ಲಿ ಒಂದು ಸಣ್ಣ ಸುಳಿವನ್ನು ಆಧರಿಸಿಕೊಂಡು ಮಾಡಿದ್ದಾರೆ.
ಹೇಗೆ ಹೇಗೆ?
ಈ ಘಟನೆ ನಡೆದ ಸಮಯವನ್ನ ಅವರು ಕ್ಯಾಲ್ಕುಲೇಟ್ ಮಾಡಿದ್ದಾರೆ.
ಓಕೆ.
ಸಾಧಾರಣ ಮಧ್ಯಾಹ್ನ 1:30ರಿಂದ 2 ಗಂಟೆಯ ಮಧ್ಯೆ ಆಗಿದೆ ಅಂತ ಹೇಳಿ.
ಹಾ ಹಾ ಹಾ
ಆ ಸಮಯದಲ್ಲಿ ಆ ರಸ್ತೆಯಾಗಿ ಒಬ್ರು ಮಧ್ಯವಯಸ್ಕ ಮತ್ತು ಒಬ್ಬ ಯುವಕ ನಡ್ಕೊಂಡು ಹೋಗ್ತಾ ಇದ್ರು ಎನ್ನುವ ಒಂದು ಮಾಹಿತಿಯನ್ನು ಒಂದು ಮಹಿಳೆ ಒಬ್ರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಮಾಹಿತಿಯನ್ನು ಕ್ರೋಢೀಕರಿಸಿ ಅವರು ಅಕ್ಕಪಕ್ಕದ ಮನೆಗಳಲ್ಲಿ ವಿಚಾರಿಸಿದ್ದಾರೆ, ಯಾರಾದ್ರೂ ಬಂದಿದ್ದಾರಾ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ.
ಯಾರು ಬಂದಿಲ್ಲ ಅಂತ ಆದ್ರೆ ಅವರೇ ಈ ಮನೆಗೆ ಬಂದಿರ್ಬೇಕು ಎನ್ನುವುದನ್ನು ಗೆಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅವರು ಹೇಗೆ ಇದ್ರು ಅಂತ ಹೇಳುವಾಗ ಅವರು ಈ ರೀತಿಯಾಗಿ ಇದ್ರು ಅಂತ ಆಗಿದೆ.
ಹ್ಮ್
ಅದು ಈ ಅಳಿಯನನ್ನು ಹೋಲ್ತಾ ಇತ್ತು.
ಓಕೆ.
ಆಯ್ತಾ. ಮತ್ತೆ ಕ್ರಿಮಿಯೇಷನ್ಗೆ ಅಳಿಯ ಬಂದಿದ್ರೆ ಹೊರತು ಮೊಮ್ಮಗ ಬಂದಿರ್ಲಿಲ್ಲ.
ಹಾ ಓಕೆ.
ಆದ್ರಿಂದಾಗಿ
ಹಾ
ಆ ಒಂದು ಸಸ್ಪೆಕ್ಟು ಅವರ ಮುಂದೆ ಇತ್ತು.
ಓಕೆ.
ಮತ್ತೆ ಮನೆಯಲ್ಲಿ ಇಬ್ಬರು ಊಟ ಮಾಡಿದಂತ ಕುರು ಇತ್ತು.
ಓಕೆ. ಎರಡು ಮನೆ ಇಟ್ಟಿದ್ರು ಅಂತ.
ಹೌದು, ಎರಡು ಮನೆ ಇತ್ತು.
ಹಾ
ಮತ್ತೆ ಬಾವಿ ಕಟ್ಟೆಯ ಹತ್ರ ಎರಡು ಬಾಳೆ ಎಲೆಗಳಿತ್ತು, ಎಂಜಲೆಲೆಗಳಿತ್ತಲ್ಲ, ಅದು ಪೊಲೀಸರಿಗೆ ದೊಡ್ಡ ಸುಳಿವು.
ಹಾ ಹೌದು. ಓಕೆ.
ಮನೆ ಒಳಗೆ ಬಂದವರು ಊಟ ಮಾಡಿದ್ದಾರಂತಾದ್ರೆ ಮನೆಗೆ ಸಂಬಂಧಪಟ್ಟವರಾಗಿರ್ಬೇಕು, ಸಂಬಂಧಿಕರಾಗಿರ್ಬೇಕು, ಇಲ್ಲಾಂದ್ರೆ ಯಾರಾದ್ರೂ ನೆಂಟರಿಷ್ಟರಾಗಿ ಹತ್ತಿರದವರಾಗಿರ್ಬೇಕು ಅಂತ ಹೇಳಿ.
ಹಾ ಹಾ ಓಕೆ.
ಆಗ ಪೊಲೀಸರು ಲೆಕ್ಕಾಚಾರ ಮಾಡುವುದೇ ಈ ಮನೆಗೆ ಯಾರು ಯಾರು ಬರ್ತಾ ಇದ್ರು ಅಂತ ಹೇಳಿ.
ಓಕೆ.
ಯಾರು ಬಂದ್ರೆ ಊಟ ಆಗ್ತಾ ಇದ್ರು,
ಹಾ
ಯಾರೋ ಅಕ್ಕಪಕ್ಕದವರು ಬಂದ್ರೆ ಊಟ ಹಾಕ್ತಾರ?
ಇಲ್ಲ ಇಲ್ಲ.
ಇಲ್ಲ ಆಗ ಯಾರು ಊಟ ಮಾಡುವಂತ ಅವರು ಯಾರು ಇದ್ದಾರೆ ಅಂತ ಹೇಳಿ.
ಹಾ.
ಮತ್ತೆ ಅವರ ಅಳಿಯ ಬಂದದ್ದು ಆಗಿರ್ಬೋದು ಅಂತೇಳಿ ಪೊಲೀಸರಿಗೆ ಸಂಶಯ ಇತ್ತು.
ಓಕೆ.
ಮತ್ತೆ ಅವರು ಗೇಟಿನ ಒಳಗೆ ಬಂದಿರೋದು,
ಓಕೆ.
ಅಲ್ಲಿ ಅದು ಅದಕ್ಕೆ ಬೀಗ ಹಾಕಿರ್ತಾರೆ, ಅದರ ಬೀಗದ ಕೈಯನ್ನು ಅಲ್ಲೇ ಪಕ್ಕದಲ್ಲಿ ಇಟ್ಟಿರ್ತಾರೆ, ಅದು ಗೊತ್ತಿರ್ತದೆ ಮನೆಯವರಿಗೆ.
ಓಕೆ.
ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ದಾರೆ.
ಓಕೆ.
ಆ ಮಾಡಿದ ಮೇಲೆ ಅವರನ್ನ ಕ್ವಶನ್ ಮಾಡಿದ್ದಾರೆ.
ಹಾ.
ಅವರು ಎಷ್ಟು ಹೊತ್ತಿಗೆ ಕಾಸರಗೋಡು ಬಿಟ್ರು, ಅಲ್ಲಿಂದ ಎಲ್ಲಿ ಹೋದ್ರು, ಯಾರನ್ನು ಸಂಪರ್ಕ ಮಾಡಿದ್ರು, ಇದೆಲ್ಲ ವಿಚಾರಗಳು ಮಾಡಿ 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 ಅವರೇ ಮಾಡಿದ್ದು ಅಂತೇಳಿ ಕನ್ಫರ್ಮ್ ಆದ ಮೇಲೆಯೇ ಅವರನ್ನ ಇನ್ನು ಬಂಧಿಸುವಂತ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ.
ಹಾ. ಓಕೆ. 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 ಹಾ. ಓಕೆ.
ಎನ್ಕ್ವೈರಿಯಲ್ಲಿ ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ.
ಓಕೆ.
ಅವರಿಗೊಂದು 50% ಡೌಟ್ ಇದ್ರೆ ಅವರು ವಿಚಾರಣೆಗೆ ಕರೀತಾರೆ.
ಹಾ. ಹಾ.
75% ಡೌಟ್ ಇದ್ರೆ ವಿಚಾರಣೆಗೆ ಕರ್ಕೊಂಡು ಬರ್ತಾರೆ.
ಹಾ. ಓಕೆ.
ಅದ ನಂತರ ಅವರ ಬಾಯಿಂದಲೇ ಸತ್ಯಾಂಶವನ್ನು ಬಾಯಿ ಬಿಡ್ತಾರೆ.
ಓಕೆ ಸರ್, ಇದು ಹೇಗೆ ಈಗ ಕ್ರೆಮೇಷನ್ಗೆ ಬಂದಿದ್ರು ಅವರು ಅಂತ ಅಲ್ವಾ?
ಅಳಿಯ ಬಂದಿದ್ರು, ಮೊಮ್ಮಗ ಬಂದಿರ್ಲಿಲ್ಲಲ್ಲ,
ಓಕೆ, ಮೊಮ್ಮಗ ಬಂದಿರ್ಲಿಲ್ಲ, ಅಳಿಯ ಬಂದಿದ್ರು.
ಅಳಿಯ ಬಂದಿದ್ರು.
ಹ್ಮ್.
ಆಯ್ತಾ?
ಹ್ಮ್.
ಆ ಸಂದರ್ಭದಲ್ಲಿ ಅಳಿಯ ಎಲ್ಲಿದ್ರು ಅಂತ ಪ್ರಶ್ನೆ ಬರುವುದು.
ಓಕೆ.
ಘಟನೆ ನಡೆದ ಸಂದರ್ಭದಲ್ಲಿ ಅವರು ಎಲ್ಲಿದ್ರು ಅಂತ.
ಓಕೆ.
ಅವರಿಗೆ ಅದರ ನಂತರ ಅವರ ಮಗಳಿಗೆ ಫೋನ್ ಮಾಡಿ, ಅವರು ಗಂಡನಿಗೆ ಫೋನ್ ಮಾಡಿ, ಅದರ ನಂತರ ಅವರು ಬರುವುದು.
ಓಕೆ.
ಕ್ರಿಮೇಷನ್ ಆದ್ಮೇಲೆ ಮರು ದಿವಸ, ಹಿಂದಿನ ದಿವಸ ಏನು ಬರ್ಲಿಲ್ಲ ಅವರು.
ಓಕೆ. ಓಕೆ.
ಬಾಡಿಯನ್ನು mangalore ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಲಾಗಿತ್ತಲ್ಲ, ಅದ ನಂತರ ಬಂದಿರೋದು ಅವರು.
ಹಾ. ಹಾ.
ಈಗ ಮಗಳು ಬಂದಿರ್ಬೋದು, ತಂದೆ
ಓಕೆ.
ಅಳಿಯನಿಗೆ ಕೆಲವೊಂದು ಕಟ್ಟುಪಾಡುಗಳಿರ್ತದೆ,
ಓಕೆ.
ಹಾಗೆಲ್ಲ ಇರ್ತದೆ.
ಈಗ ಇದ್ರಲ್ಲಿ ಈಗ ಇಬ್ಬರನ್ನ ಬಂಧನ ಮಾಡಿದ್ದಾರೆ, ಮಗಳದ್ದು ಪಾತ್ರ ಇದೆಯಾ ಅಂತ ಏನಾದ್ರೂ ಗೊತ್ತಾಯ್ತಾ ಸರ್?
ಮಗಂದು ಇರ್ಲಿಕ್ಕಿಲ್ಲ,
ಮಗಳು
ಮಗಳದ್ದು ಇರ್ಲಿಕ್ಕಿಲ್ಲ. ಯಾಕಂತ ಹೇಳಿ ಮಗಳು ಅದಕ್ಕೆ ಒಪ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ,
ಹ್ಮ್.
ತಂದೆ ಅಂತ ಹೇಳಿದ ಕೂಡಲೇ ಒಂದೊಂದು ನಿವೃತ್ತ ಶಿಕ್ಷಕರು, ಸಂಸ್ಕಾರವನ್ನು ಕಲಿಸಿದವರು, ಆ ಮಗಳಿಗೂ ಆ ಸಂಸ್ಕಾರ ಇರ್ಬೋದು.
ಹ್ಮ್. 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 ಖಂಡಿತ.
ಮತ್ತೆ ತಂದೆಯನ್ನು ಕೊಂದು ಮಗಳಿಗೆ ಏನು ಆಗ್ಲಿಕ್ಕಿಲ್ಲ.
ಹ್ಮ್.
ತಂದೆ ಸತ್ರೆ ಹೇಗೂ ಮಗಳ ಪಾಲು ಬರುವುದು ಬಂದೇ ಬರುತ್ತೆ.
ಹ್ಮ್.
83 ವರ್ಷದವರನ್ನು ಕೊಲ್ಲುವಂತ ಅನಿವಾರ್ಯತೆ ಏನಿದೆ?
ಹ್ಮ್.
ಹೌದಾ ಅಲ್ವಾ?
ಹೌದೌದೌದು.
ಅದು ಪಾಲು ಕೊಡುವುದಿಲ್ಲ ಅಂತ ಹೇಳಿದ್ರೆ ಪ್ರಶ್ನೆ ಬೇರೆ. ಆ ವಿಚಾರದಲ್ಲಿ ಮಾತುಕತೆಗಳೇ ನಡೆದಿಲ್ಲ ಅಂತ ಆದ್ಮೇಲೆ ನಾವು ಅದನ್ನು
ಹ್ಮ್.
ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಓಕೆ.
ಹಾಗೆ
ಈಗ ಒಟ್ಟು ಟೋಟಲಿ ತನಿಖೆ ಹೇಗೆ ಹೇಗಾಯ್ತು ಸರ್?
ಪೊಲೀಸರಿಗೆ ಒಂದು ದೊಡ್ಡ ಅನುಕೂಲ ಆದ್ದು ಏನಂತ ಹೇಳಿದ್ರೆ,
ಹ್ಮ್
ಮೃತರ ಮಗ ಆರಂಭದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಪೊಲೀಸರು ತಕ್ಷಣ ಬಂದದ್ದು, ಯಾವುದೇ ಸಾಕ್ಷ್ಯನಾಶಕ್ಕೆ ಅವಕಾಶ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಅಂತ ಘಟನೆ ಆದ ಕೂಡಲೇ ಒಂದು 100 ಮಂದಿ ಸೇರ್ತಾರೆ, ಅಲ್ಲೆಲ್ಲ ಸುತ್ತಾಡ್ತಾರೆ, ಎಲ್ಲ ಮಾಡ್ತಾರೆ.
ಹಾ ಹಾ
ಇಲ್ಲಿ ಗೇಟಿನ ಒಳಗೆ ಯಾರು ಹೋಗಿಲ್ಲ ಪೊಲೀಸರು ಬರುವವರೆಗೆ.
ಹಾ
ಗೇಟ್ನ ಒಳಗೆ ಡೆಡ್ ಬಾಡಿ ಇದ್ದಿದ್ರಿಂದ ದೂರದಿಂದ ಹೋಗಿ ಇಣುಕಿದ್ದಾರೆ ಹೊರತು ಅದರ ಹತ್ರಕ್ಕೆ ಯಾರು ಹೋಗ್ಲಿಲ್ಲ.
ಓಕೆ. ಹಾ
ಪೊಲೀಸರು ಬಂದ ಮೇಲೆ ಯಾರನ್ನು ಬಿಡ್ಲಿಲ್ಲ.
ಓಕೆ.
ಅದರಿಂದಾಗಿ ಪೊಲೀಸರು ಇಡೀ ಮನೆಯನ್ನು ಜಾಲಾಡಿದಾಗಲೂ ಅಲ್ಲಿ ಕಳ್ಳತನಕ್ಕೆ ದರೋಡೆಗೆ ಯತ್ನ ಮಾಡಿದಂತ ಯಾವುದೇ ಸುಳಿವಿರ್ಲಿಲ್ಲ.
ಓಕೆ. ಓಕೆ.
ಮತ್ತೆ ಆ ಎರಡು ಮನೆ ಇದ್ದದ್ದು ಅವರಿಗೆ ಸಂಶಯ ಇತ್ತು. ಮತ್ತೆ ಸರೌಂಡಿಂಗ್ ಹುಡುಕಿದಾಗ ಬಾವಿ ಕಟ್ಟೆ ಹತ್ರ ಉಂಡ ಬಾಳೆ ಎಲೆ ಸಿಕ್ಕಿತ್ತು.
ಓಕೆ.
ಅದರಿಂದಾಗಿ ಅವರಿಗೆ ಗೊತ್ತಿತ್ತು ಮನೆಯೊಳಗೆ ಬಂದವರೇ ಮಾಡಿದ್ದು ಅಂತ ಹೇಳಿ.
ಓಕೆ.
ಮತ್ತೆ ಒಂದು ಮಹಿಳೆ ಒಬ್ಬರು ಒಂದು ಮಾಹಿತಿ ಕೊಟ್ಟಿದ್ರು, ಇಬ್ರು ಬರ್ತಾ ಇದ್ರು ಅಂತೇಳಿ. ಹಳ್ಳಿಯ ಪ್ರದೇಶ ಆದ್ರಿಂದ ಆ ಮಧ್ಯಾಹ್ನದ ಹೊತ್ತು ಜನರ ಓಡಾಟ ಕಡಿಮೆ ಇರ್ತದೆ.
ಹಾ ಹಾ
ಆದ್ರಿಂದಾಗಿ ಅವರು ಇಬ್ರು ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡ್ಲಿಕ್ಕೆ ನೋಡಿದ್ರು.
ಓಕೆ.
ಅಂದ್ರೆ ಈ ಮನೆಗೆ ಬಂದ್ರ, ಬೇರೆ ಮನೆಗೆ ಬಂದ್ರ, ಬೇರೆ ಮನೆಯವ್ರ ಹತ್ರ ವಿಚಾರಣೆ ಮಾಡಿದಾಗ ಇಲ್ಲ.
ಹ್ಮ್
ಆ ಮೂರು ಟೀಮುಗಳು ಪೊಲೀಸರದ್ದು ಮೂರು ದಿಕ್ಕಿನಲ್ಲಿ ತನಿಖೆ ಮಾಡಿದ್ದಾವೆ.
ಹ್ಮ್ ಹ್ಮ್
ಒಂದು ಸೈಂಟಿಫಿಕ್ ಆಗಿ ತನಿಖೆ ಮಾಡಿದ್ದಾರೆ,
ಓಕೆ.
ಮೊಬೈಲ್ ಟವರ್ ಆಗಿರ್ಬೋದು, ಮೊಬೈಲ್ ಲೊಕೇಶನ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ಕೊಂಡು ತನಿಖೆ ಮಾಡಿದ್ದಾರೆ.
ಹ್ಮ್
ಮತ್ತೆ ಅಕ್ಕಪಕ್ಕದವರ ಹತ್ರ ವಿಚಾರಣೆ ಮಾಡಿಕೊಂಡು ಕೆಲವರು ಮಾಹಿತಿಗಳನ್ನ ಸಂಗ್ರಹಿಸಿದ್ದಾರೆ.
ಹ್ಮ್
ಮತ್ತೆ ಸಾಮಾನ್ಯವಾಗಿ ಪೊಲೀಸರು ಮನೆಗೆ ಹೋಗಿ ವಿಚಾರಣೆ ಮಾಡಿದಾಗ
ಹ್ಮ್
ಅವರಿಗೆ ಗೊತ್ತಿದ್ದದನ್ನು ಹೇಳ್ತಾರೆ, ಯಾಕಂದ್ರೆ ಯಾರು ಕಲ್ಪ್ರಿಟ್ಗಳಲ್ಲ.
ಓಕೆ.
ಆದ್ರಿಂದಾಗಿ ಸ್ಥಳೀಯರು ಸಹಕಾರ ಕೊಟ್ಟಿದ್ದಾರೆ.
ಓಕೆ.
ಅದನ್ನೆಲ್ಲ ಕ್ರೋಢೀಕರಿಸಿಕೊಂಡು ತನಿಖೆ ಮಾಡಿದ್ದಾರೆ, ಆರೋಪಿಗಳನ್ನು ಬಂಧಿಸಿದ್ದಾರೆ.
ಆರಂಭಿಕ ಹಂತದಲ್ಲಿ ಬಹಳ ವದಂತಿಗಳು ಹಬ್ಬಿತ್ತು ಸರ್.
ಮಗ ಯಾಕಂತ ಹೇಳಿದ್ರೆ ಅದು ಆ ಆರಂಭಿಕ ವದಂತಿ ಏನಿತ್ತಂತ ಹೇಳಿದ್ರೆ ಸುರೇಶನ ವರ್ತನೆ,
ಹಾ ಓಕೆ.
ಅವನ ವ್ಯವಹಾರ ಮಾಡಿ ಹಣ ಕಳ್ಕೊಂಡಿದ್ದ, ಸುಮಾರು 30 ಲಕ್ಷದಷ್ಟು ಸಾಲ ಮಾಡಿದ್ದ.
ಹ್ಮ್ ಹ್ಮ್
ಅದನ್ನು ಹೇಗೋ ಮಾಡಿ ಇವರೆಲ್ಲ ತೀರಿಸಿದ್ರು.
ಹ್ಮ್
ಮದ್ಯಪಾನ ಮಾಡುವ ಚಟ ಇತ್ತು.
ಹ್ಮ್
ಈ ರೀತಿಯಾಗಿ ಅವರ ಮೇಲೆ ಆ ಸಂಶಯ ಬಂತು,
ಹ್ಮ್
ಅವರೇನು ಖರ್ಚಿಗೆ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಇವ ಕೊಂದ ಅಂತ ಹೇಳಿ.
ಹ್ಮ್ ಹೌದೌದು.
ಆದ್ರಿಂದಾಗಿ ಅವರ ಮೇಲೆ. ಆದ್ರೆ ಘಟನೆ ನಡೆದ ಸ್ಥಳದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಒಂದು CC camera ಇದೆ.
ಓಕೆ.
ಆ CC ಕ್ಯಾಮರಾದಲ್ಲಿ ಸುರೇಶ ಮನೆಗೆ ಬರುತ್ತಾ ಇರುವಂತ ಫುಟೇಜ್ ಸಿಕ್ಕಿದೆ.
ಹ್ಮ್
ಅವನ ಡ್ರೆಸ್ಸು, ಆ ಪ್ಯಾಂಟ್ ಆಗಿ ಇದನ್ನೆಲ್ಲ ಗಮನಿಸಿದ್ದಾರೆ.
ಓಕೆ, ಹ್ಮ್
ಇಲ್ಲಿ ಘಟನೆ ಕಂಡು ಆತ ಪೊಲೀಸರಿಗೆ ಫೋನ್ ಮಾಡಿದ್ದಾನೆ. ಪೊಲೀಸರು ಬರುವಾಗಲೂ ಅವ ಅದೇ ಡ್ರೆಸ್ ಅಲ್ಲಿದ್ದ, ರಾತ್ರಿವರೆಗೂ ಅದೇ ಡ್ರೆಸ್ ಅಲ್ಲಿದ್ದ.
ಹ್ಮ್ ಓಕೆ.
ಇಲ್ಲಿ ಕತ್ತಿಯಿಂದ ಕಡ್ದ ಏಟಿಗೆ ರಕ್ತ ಎಲ್ಲ ಚೆಲ್ಲಾಡಿತ್ತು.
ಹ್ಮ್ ಓಕೆ.
ಅವನು ಮಾಡಿದ್ರೆ ಅವನ ಅಂಗಿಯಲ್ಲಿ ಪ್ಯಾಂಟ್ ಅಲ್ಲಿ ಎಲ್ಲಾದ್ರೂ ಒಂದು ಕಡೆ ಎಲ್ಲಾದ್ರೂ ರಕ್ತದ ಕಲೆ ಬೇಕಿತ್ತಲ್ಲ, ಅದು ಇರ್ಲಿಲ್ಲ.
ಹಾ, ಹೌದು, ಓ ಹೌದೌದು
ಮತ್ತ ಮದ್ಯಪಾನ ಮಾಡಿದ್ದರೂ ಸಹ ಪೊಲೀಸರು ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಕೊಟ್ಟಿದ್ದಾನೆ.
ಹೌದು. ಅದೇ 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 ಅದೇ.
ಅದನ್ನು ಕ್ರಾಸ್ ವೆರಿಫಿಕೇಶನ್ ಮಾಡಿದಾಗಲೂ ಅವನು ಹೇಳಿದ್ದು ಸತ್ಯ ಅಂತ ಆಗಿದೆ.
ಓಕೆ.
ಆದ್ರಿಂದಾಗಿ ಅವನು ಆ ಕೃತ್ಯ ಮಾಡಿರ್ಲಿಕ್ಕಿಲ್ಲ ಅಂತ ಹೇಳಿ ಪೊಲೀಸರು ಆ ತೀರ್ಮಾನಕ್ಕೆ ಬಂದು ಬೇರೆ ಆಂಗಲ್ ನೋಡಿದ್ದು.
ಹಾ, ಓಕೆ.
ಬೇರೆ ಆಂಗಲ್ ನೋಡುವಾಗ ಅಳಿಯನು ಸಹ ಅಂತಹದೇ ಪಾರ್ಟಿ,
ಹ್ಮ್
ಅವನು ಸಹ ಬೇರೆ ಬೇರೆ ವಿಚಾರದಲ್ಲಿ ಒಳಗೊಂಡಿದ್ದವನು, ಅವನು ಸಹ ಸಾಲದಲ್ಲಿ ಮುಳುಗಿ ಹೋದವನು.
ಹ್ಮ್ ಹ್ಮ್ ಹ್ಮ್
ಇದು ಇವರು ಜೀವಂತ ಇರುವವರೆಗೆ ಜಾಗ ಪಾಲು ಮಾಡಿ ಕೊಡುವುದಿಲ್ಲ, ನನ್ನ ಸಮಸ್ಯೆ ಮುಗಿಯುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಸತ್ತ ಮೇಲೆ ಹೇಗೂ ಜಾಗ ಪಾಲು ಮಾಡ್ಲೇಬೇಕಲ್ಲ,
ಹೌದು.
3 ಮಕ್ಕಳಿಗೆ,
ಓಕೆ.
ಮಗಳಿಗೆ ಒಂದು ಪಾಲು ಬರ್ಬೇಕಲ್ಲ.
ಹೌದು
ಇವರೇ ಪಾಲು ಮಾಡಿ ಕೊಟ್ಟರೆ ಪ್ರಶ್ನೆ ಬೇರೆ, ಇಲ್ಲಿಯವರೇ ಕೊಟ್ಟೇ ಇಲ್ಲಲ್ಲ.
ಹೌದೌದೌದು.
ಸಾಮಾನ್ಯವಾಗಿ ಹಿರಿಯ ಜೀವ ಹೇಗಿರ್ತದೆ ಅಂತ ಹೇಳಿದ್ರೆ, ನಾನು ಇರುವವರೆಗೆ ಇರ್ತೇನೆ, ನನ್ನ ನಂತರ ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹಾ, ಓಕೆ.
ಆದ್ರೆ ನನ್ನ ನಂತರ ಅಂತ ಪ್ರಶ್ನೆ ಇಲ್ಲಲ್ಲ, ಈಗ ಮುಗಿಸಿ ಬಿಟ್ರೆ
ಹ್ಮ್ ಹ್ಮ್ ಹ್ಮ್
ನಂತರ ಆಗಿರ್ತದಲ್ಲ.
ಹೌದೌದು.
ಆ ರೀತಿಯ ಮೆಂಟಾಲಿಟಿಯನ್ನು ತೆಗೆದುಕೊಂಡು ಆತ ಈ ಕೃತ್ಯ ಮಾಡಿದ್ದಾನೆ.
ಈಗ ಇನ್ನೊಂದು, ಆವತ್ತು ಆ ಒಂದು ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಆಗಿರುವಂತಹ ರೀತಿ ನೋಡಿದಾಗ ಬಹಳ ಪ್ರೊಫೆಷನಲ್ ಕಿಲ್ಲರ್ಸ್ ಏನಾದರೂ ಮಾಡಿದಾರೆ ಅನ್ನುವಂಥ ಅನುಮಾನಗಳು ಬರುವಂತಿದೆ ಅನ್ನುವಂಥದ್ದು ಇತ್ತು.
ಅದು ಏನಂತ ಹೇಳಿದ್ರೆ, ಆ ಏಟನ್ನು ನೋಡುವಾಗಲೇ ಗೊತ್ತಾಗಿತ್ತು ಇದು ಕೊಲ್ಲುವ ಉದ್ದೇಶದಿಂದಲೇ ಕಡ್ದದ್ದು ಅಂತ.
ಹ್ಮ್ ಓಕೆ ಓಕೆ.
ಅವರು ಯಾವುದೇ ಕಾರಣಕ್ಕಾಗಿ ಅವರ ಜೀವಂತ ಉಳಿಬಾರದು ಎನ್ನುವ ಕಾರಣಕ್ಕಾಗಿಯೇ ಕಡ್ದದ್ದು ಅಂತ.
ಹಾ
ಅವರು ಮನೆ ಒಳಗಿಂದ ಹೊರಗೆ ಓಡಿಕೊಂಡು ಬಂದಾಗಲೂ ಕತ್ತಿ ಬೀಸಿದ್ದಾರೆ, ಅದು ಬೆನ್ನ ಭಾಗಕ್ಕೆ ಗಾಯ ಆಗಿದೆ.
ಹಾ ಓಕೆ.
ಆದ್ರೆ ಕೆಳಗೆ ಬಿದ್ದಾಗಲೂ ಅಲ್ಲಿ ಕಡ್ದಿದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಪರಿಚಿತರೇ ಮಾಡುವ ಕೃತ್ಯ ಅಂತ.
ಹಾ
ಇಂಥ ಕೃತ್ಯಗಳನ್ನು ಪರಿಚಿತರು ಮಾಡ್ತಾರೆ.
ಹೇಗೆ ಸರ್ ಮೋಡ್ ಆಫ್ ಅಪರೆಂಟ್ ಏನದು, ಹೇಗೆ?
ಅದು ಮೋಡ್ ಆಫ್ ಆಪರೇಷನ್. ಅವರು ಬದುಕಿದ್ರೆ ಹೇಳ್ತಾರಲ್ಲ ಇಂಥವ ಮಾಡಿದ್ದು ಅಂತ ಹೇಳಿ,
ಓಕೆ.
ಅವ್ರಿಗೆ ಪರಿಚಯ ಇರ್ತದಲ್ಲ.
ಹೌದೌದು.
ಪರಿಚಯ ಇದ್ದಾಗ
ಹಾ
ಅವ ಸತ್ರೆ ಹೋಯ್ತಲ್ಲ, ಅವ ಹೇಳಲಿಕ್ಕಿಲ್ಲಲ್ಲ.
ಖಂಡಿತ. ಹಾ
ಇದು ಜೀವಂತ ಇದ್ರೆ ಅವ್ರು ಹೇಳ್ತಾರೆ ಇಂಥವ್ರೇ ಮಾಡಿದ್ದು ಅಂತ ಹೇಳಿ.
ಹಾ ಹೌದು
ಈ ಬೇರೆ ರೀತಿಯಲ್ಲಿ ಈಗ ಒಬ್ಬ ಪರಿಚಯ, ಗುರುತು ಪರಿಚಯ ಇಲ್ಲದವನಿಗೆ ಕೊಲ್ಲುವಂತ ಉದ್ದೇಶ ಇರುವುದಿಲ್ಲ.
ಹೌದೌದು.
ಅವನಿಗೆ ಅವರಿಗೆ ಗಾಯ ಮಾಡಬೇಕು, ಅಲ್ಲಿದ್ದ ಬಂಗಾರ ಚಿನ್ನ ಹಣ ಯಾವ್ದನ್ನಾದ್ರು ದೋಚಿಕೊಂಡು ಹೋಗ್ಬೇಕು.
ಹಾ
ಅದು ಅನ್ಎಕ್ಸ್ಪೆಕ್ಟ್ ಆಗಿ ಡೆತ್ ಆಗುವುದೇ ಹೊರತು ಉದ್ದೇಶಪೂರ್ವಕವಾಗಿ ಡೆತ್ ಆಗುವುದಲ್ಲ ರಾಬರಿ ಕೇಸುಗಳಲ್ಲಿ.
ಹ್ಮ್ ಓಕೆ.
ಇಂಥ ಕೇಸಲ್ಲಿ ಡೆತ್ ಆಗಿದೆ ಅಂತ ಆದ್ರೆ ಅದು ಉದ್ದೇಶಪೂರ್ವಕವಾಗಿ ಡೆತ್ ಆಗಿದೆ ಅಂತ ಲೆಕ್ಕ.
ಹಾ ಓಕೆ.
ಆ ಲೆಕ್ಕಾಚಾರವನ್ನ ಇಟ್ಕೋತಾರೆ ಪೊಲೀಸ್ನವರು.
ಹ್ಮ್ ಈಗ ಪ್ರಮುಖವಾಗಿ ಡೌಟ್ ಬರೋದಕ್ಕೆ ಎರಡೇ ಎರಡು ಕಾರಣ ಅಂತ ನೀವು ಹೇಳ್ತಾ ಇರೋದು.
ಹಾಗೆ ಒಂದು, ಅವರನ್ನು ಆ ರೀತಿಯಾಗಿ ಕೊಲೆ ಮಾಡಿರೋದು, ಯಾಕಂದ್ರೆ ಅವರು ಅವರನ್ನು ಕೊಲ್ಲಲೇಬೇಕೆನ್ನುವ ಉದ್ದೇಶದಿಂದ ಮಾಡಿರೋದು.
ಹಾ
ಮತ್ತೆ ಪರಿಚಿತನೇ ಆಗಿದ್ದರಿಂದ ಆ ರೀತಿಯಾಗಿ ಕೊಚ್ಚಿರುವುದು.
ಹಾ
ಮೂರನೇದು ಏನಂತ ಹೇಳಿದ್ರೆ, ಒಂದು ಮಹಿಳೆ ನೀಡಿದಂತ ಒಂದು ಸಣ್ಣ ಸುಳಿವು.
ಹ್ಮ್
ಆ ಸಂದರ್ಭದಲ್ಲಿ ಅಂತಹ ಅವರು ಅಲ್ಲಿ ಅಕ್ಕಪಕ್ಕದ ಮನೆಗಳಿಗೆ ಇಲ್ಲಿಗೆ ಬಂದಿರಲಿಲ್ಲ, ಅದನ್ನು ಇದೇ ಮನೆಗೆ ಬಂದಿರಬೇಕು ಅಂತ ಹೇಳಿ ಈ ಮೂರು ಸುಳಿವನ್ನು ಆಧರಿಸಿಕೊಂಡು ತನಿಖೆ ನಡೆಸಿರುವುದು.
ಹ್ಮ್ ಹ್ಮ್ ಅಲ್ಲಿ ಪ್ರಮುಖ ಇನ್ನೊಂದು ಸರ್, ಈಗ ನಾಯಿ ಇತ್ತು ಜೋರಾಗಿ ಬೊಗಳಲಿಲ್ಲ ಅಂತ.
ನಾಯಿ ಬಳಗಲಿಕ್ಕೆ ಮನೆಗೆ ಬರುತ್ತಿದ್ರೆ ಮಾಮೂಲಿ ಅತಿಥಿ,
ಹ್ಮ್
ಮನೆಗೆ ಬರುವ ಮಾಮೂಲಿ ಅತಿಥಿ ಅಳಿ ಅಲ್ವಾ, ಮನೆ ಅಳಿ ಅಲ್ವಾ, ನಾಯಿ ಬೊಗಳಿಲ್ಲ.
ಓಕೆ. ಹಾ
ಅದೇ ಒಂದು ಪೊಲೀಸರಿಗೆ ಸೂಚನೆ ಅಲ್ಲ.
ಓಕೆ.
ಕೆಲವೊಂದು ಸಂದರ್ಭಗಳಲ್ಲಿ ನಾಯಿ ಬೊಗಳಿದೆಯೋ ಬೊಗಳಿಲ್ವೋ ಎನ್ನುವ ಪ್ರಶ್ನೆ ಬರುವುದಿಲ್ಲ.
ಓಕೆ.
ಒಂದು ವೇಳೆ ಬೊಗಳಿದ್ರು ಬಾಕಿಯವರು ಕೇಳದೇ ಇರ್ಲಿಕ್ಕೆ ಸಾಧ್ಯತೆಗಳು ಇದೆ.
ಓಕೆ.
ಯಾಕಂದ್ರೆ ನಾಯಿಯನ್ನು ಕಟ್ಟಿ ಹಾಕಿದ್ರಲ್ಲ, ಆ ನಾಯಿಯನ್ನು ಬಿಟ್ಟಿರ್ಲಿಲ್ಲಲ್ಲ.
ಹಾ ಹಾ ಹಾ
ಅದು ಮಲಗಿದ್ದಿರ್ಬೋದು, ಇಲ್ಲದ್ರೆ ಬೊಗಳಿದ್ರು ಬಾಕಿಯವರು ಕೇಳದೆ ಇರ್ಲಿಕ್ಕೆ ಸಾಧ್ಯತೆಗಳಿವೆ.
ಹ್ಮ್
ಮತ್ತೆ ಈಗ ಅಳಿಯನೇ ಕೊಲೆಗಾರ ಆಗಿರೋದ್ರಿಂದ ಪರಿಚಯದವ, ಆದ್ರಿಂದಾಗಿ ನಾಯಿ ಒಮ್ಮೆ ಬೊಗಳಿರ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮನೆಯವರನ್ನು ಎಚ್ಚರಿಸುವ ರೀತಿಯಲ್ಲಿ ಬೊಗಳಿರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಹಾಗೆ.
ಈಗ ಒಟ್ಟು ಈ ಒಂದು ಮರ್ಡರ್ ಕೇಸ್ ನೋಡಿದಾಗ ಇದರಲ್ಲಿ ಮತ್ತು ಬೇರೆ ಯಾವುದಾದ್ರೂ ಮರ್ಡರ್ ಕೇಸ್ ಸಾಮ್ಯತೆಗಳು ಅಥವಾ ಇಂಥ ಕೇಸುಗಳಾದಾಗ ಎಷ್ಟು ಸವಾಲಿರ್ತದೆ ಪೊಲೀಸರ ಮುಂದೆ ಅಂತ?
ನೋಡಿ, ಸಣ್ಣ ಸಣ್ಣ ಸುಳಿವುಗಳನ್ನ ಕ್ರೋಢೀಕರಿಸಿಕೊಂಡು ಅದನ್ನು ಡೆವಲಪ್ ಮಾಡ್ತಾರಲ್ಲ, ಅದು ಪೊಲೀಸರು ಮಾಡುವ ಜಾಣ್ಮೆ.
ಹ್ಮ್ ಹ್ಮ್
ಈಗ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಬಳಸ್ತಾರೆ.
ಹ್ಮ್
ಈ ಹಿಂದೆ ಟೆಕ್ನಿಕಲ್ ಎವಿಡೆನ್ಸ್ಗಳ ಇದೇ ಕಾಲವೇ ಇಲ್ಲದಾಗ ಪೊಲೀಸರು ಕೊಲೆ ಪ್ರಕರಣ ಭೇದಿಸಿದಂತ ಉದಾಹರಣೆಗಳಿವೆ.
ಹ್ಮ್ ಹ್ಮ್
ಯಾವುದು ಏನು ಇಲ್ಲ, ಮೊಬೈಲ್ ಇಲ್ಲ, ಫಿಂಗರ್ ಪ್ರಿಂಟ್ ಸಿಕ್ಲಿಲ್ಲ, ಬೇರೆ ಯಾವುದು ಸಿಕ್ಲಿಲ್ಲ, ಆದ್ರೂ ಕೊಲೆ ಪ್ರಕರಣ ಭೇದಿಸಿದಂತ ಉದಾಹರಣೆಗಳಿವೆ.
ಹ್ಮ್ ಹ್ಮ್
ಈಗ ಮೊಬೈಲ್ ಇದೆ, ಮೊಬೈಲ್ ಟವರ್ ಡಂಪ್ ಮಾಡ್ತಾರೆ, ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ, ಸಸ್ಪೆಕ್ಟ್ ಗಳನ್ನೆಲ್ಲ ನೋಟಿಫೈ ಮಾಡ್ತಾರೆ, ಅವರು ಎಲ್ಲಿದ್ರು ಅಂತ ಹೇಳಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವನೇ ಹೇಳ್ಬೇಕಂತ ಇಲ್ಲ, ನಾನು ಬದಿಯಡ್ಕದಲ್ಲಿದ್ದೆ, ನಾನು ಪೆರ್ಲದಲ್ಲಿದ್ದೇನೆ ಅಂತ ಹೇಳಿ ಅವನ ಮೊಬೈಲ್ ಹೇಳ್ತದಲ್ಲ ಅವ ಎಲ್ಲಿದ್ದ ಅಂತ ಹೇಳಿ.
ಓಕೆ.
ಅದರಿಂದಾಗಿ ಈಗ ಆ ಅನುಕೂಲಗಳಿದ್ರು ಸಹ
ಹ್ಮ್
ಪೊಲೀಸರು ಕೆಲವೊಂದ್ಸರಿ ಎಡವುತ್ತಾರೆ.
ಓಕೆ.
ಯಾಕಂತ ಹೇಳಿದ್ರೆ ಅದು ಆ ಸಂದರ್ಭದಲ್ಲಿ ಅವರು ಆ ಸುಳಿವನ್ನು ಅರ್ಥ ಮಾಡಿಕೊಳ್ಳಲು ವಿಫಲವಾದಾಗ, ಆ ಸುಳಿವನ್ನು ಅರ್ಥ ಮಾಡಿಕೊಂಡ್ರೆ ಯಾವುದೇ ಪ್ರಕರಣವನ್ನು ಪೊಲೀಸರು ಭೇದಿಸ್ತಾರೆ.
ಓಕೆ. ಹ್ಮ್ ಓಕೆ. ಈಗ ಮೊನ್ನೆ ಹಾ
ಈ ಪ್ರಕರಣದಲ್ಲೂ ಅಷ್ಟೇ, ಅವರು ಸ್ಪಷ್ಟವಾಗಿ ಅವರಿಗೆ ಅಂದಾಜಾದದ್ದು ಈ ಮನೆಗೆ ಸಂಬಂಧಪಟ್ಟ ಮನೆ ಮಾಡಿದ್ದು ಅಂತ ಹೇಳಿ
ಓಕೆ. ಒಬ್ಬ ಸಂಬಂಧಿಕ ಮತ್ತು ಆಪ್ತ.
ಮುಂದುವರಿಸಿದ್ರು. ಈ ಎರಡು ಅಂಶಗಳನ್ನೇ ಇಟ್ಟುಕೊಂಡು ಅವರು ತನಿಖೆಯನ್ನು ಮುಂದುವರಿಸಿದ್ದು.
ಹಾ ಓಕೆ.
ಅದು ಸಣ್ಣ ಸಂಬಂಧಿಕನ ಹೆಗಲ ಮೇಲೆ ಪೊಲೀಸರ ಕೈ ಬಿತ್ತು.
ಓಕೆ.
ಹಾಗೆ
ಓಕೆ ಸರ್, ಈಗ ಮತ್ತೆ ಈಗ ಈ ಪ್ರಕರಣದ ಬಹಳಷ್ಟು ಕುತೂಹಲವನ್ನ ಕೆರಳಿಸಿದ ಜೊತೆಗೆ ಒಬ್ರು ನಿವೃತ್ತ ಶಿಕ್ಷಕ, ಬಹಳಷ್ಟು ದೊಡ್ಡ ಸೇವೆಯನ್ನ ಮಾಡಿದಂಥವ್ರು, ಅವರ ಕೊಲೆ ಹೀಗಾಯ್ತಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಒಂದು ಚಿಂತೆಗೆ ಕಾರಣ ಆಗಿತ್ತು. ಅವರ ಶಿಷ್ಯಂದಿರು ಸಾವಿರಾರು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಯಾರು ಯಾರು ಅನ್ನುವಂತಹ ಒಂದು ಕುತೂಹಲದಲ್ಲಿದ್ರು.
ಹೌದು
ಹೀಗಾಗಿದೆ.
ಹೌದು
ಈಗ ಆರೋಪಿಗಳಷ್ಟೇ ಇವರು, ಇನ್ನೂ ಹೆಚ್ಚಿನ ತನಿಖೆ ನಡಿಬೇಕಿದೆ ಅಲ್ವಾ?
ಹೌದು. ಅಲ್ಲ, ಪೊಲೀಸರು ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರೇ ಮಾಡಿರೋದು.
ಓಕೆ.
ಅವರಿಗೆ 100% ಕ್ಲಿಯರ್ ಆಗದೆ ಯಾವುದೇ ಒಬ್ಬ ಇನ್ನೋಸೆಂಟ್ ಅನ್ನು ತಂದು ಸ್ಟೇಷನ್ ಅಲ್ಲಿ ಕೂರಿಸಲ್ಲ, ಎನ್ಕ್ವೈರಿ ಮಾಡಲ್ಲ.
ಹಾ ಹಾ
ಪೊಲೀಸರ ಇನ್ವೆಸ್ಟಿಗೇಷನ್ ಮೆಥಡ್ ಹಾಗೆ.
ಹಾ
ಅವರಿಗೆ ಲಭ್ಯ ಸಾಕ್ಷಿಗಳ ಆಧಾರದಲ್ಲಿ ಒಬ್ಬನ ಮೇಲೆ ಸಸ್ಪೆಕ್ಟ್ ಬಂದ್ರೆ ಸಾಧಾರಣ 50% ಸಸ್ಪೆಕ್ಟ್ ಉಂಟು ಅಂತಾದ್ರೆ ಅವನನ್ನು ಪೊಲೀಸರು ಕರೆಸಿಕೊಳ್ತಾರೆ.
ಓಕೆ.
ಅದೇ ಸಸ್ಪೆಕ್ಟ್ 75% ಇದ್ರೆ ಅವರನ್ನು ಕರ್ಕೊಂಡು ಬರ್ತಾರೆ.
ಓಕೆ.
ಕರೆಸಿಕೊಳ್ಳುವುದು ಮತ್ತು ಕರ್ಕೊಂಡು ಬರುವುದು, ಅದರ ನಂತರದ ಇನ್ವೆಸ್ಟಿಗೇಷನ್,
ಓಕೆ,
ಇಂಟ್ರಾಗೇಷನ್.
ಎಸ್. ಈಗ ಅವರು ಕಾಸರಗೋಡು ಮೂಲ ಅಲ್ಲ?
ಹಾಗೆ ಕಾಸರಗೋಡು ಮೂಲ.
ಓಕೆ ಸರ್, ನಮ್ಮ ಜೊತೆಗೆ ಇಷ್ಟು ಹೊತ್ತು ಮಾತಾಡಿದ್ದಕ್ಕೆ ಧನ್ಯವಾದ.
Thank you.
Okay, Mohan Bolangadi ಅವರು ನಮ್ಮ ಜೊತೆಗೆ ಮಾತನಾಡ್ತಾ ಇದ್ರು. ಈ ಒಂದು ಇಡೀ ಕೊಲೆ ಪ್ರಕರಣದ ಬಗ್ಗೆ ಏನೇನು ಆಗಿದೆ ಅನ್ನುವಂತಹದ್ದು ಅವರ ವ್ಯೂ ಪಾಯಿಂಟ್ ಅಲ್ಲಿ ಮತ್ತು ಅವರಿಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಹೇಳ್ತಾ ಇದ್ರು.